Honnavara ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಭವನದಲ್ಲಿ ಆಯೋಜಿಸಿದ್ದ ಶಾಲಾ ವಾರ್ಷಿಕೋತ್ಸವ ಮತ್ತು ಪ್ರಶಸ್ತಿ ವಿತರಣೆ ಸಮಾರಂಭ ಅದ್ಧೂರಿಯಾಗಿ ಜರುಗಿತು.
ಕಾರ್ಯಕ್ರಮವನ್ನು ಶಾಲೆಯ ಪೂರ್ವ ವಿದ್ಯಾರ್ಥಿಗಳಾದ ಪಿಬಿ ಶಾನ್ಬಾಗ್ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು.
ಇವನೇನು ಮತ್ತೊಂದು ತಾಸು ಮಾತಾಡ್ತಾನೋ ಹಾಗಂತ. ನಾನು ತಾಸು ಮಾತಾಡುವ ಮನುಷ್ಯನಲ್ಲ, ಮಾತಾಡಿದ ಹೊರತು ನಾನು ಕೆಲಸ ಮಾಡುವ ಮನುಷ್ಯ. ಹ್ಯಾಂಡ್ಸ್ ಆನ್ ಅಂತ ಹೇಳ್ತಾರೆ ಅದಕ್ಕೆ. ಮಾತಾಡುವುದಕ್ಕಿಂತ ಕೆಲಸ ಮಾಡುವ ಪ್ರವೃತ್ತಿ ನನ್ನಲ್ಲಿ ಹೆಚ್ಚು ಉಂಟು. ಹೀಗಾಗಿ ನಾನು ಒಂದೇ ವಿಷಯ ಹೇಳ್ತೀನಿ. ಈ ಶಾಲೆಯಿಂದ ಅರವತ್ತೆಂಟು ವರ್ಷದ ಮೊದಲು ನಾನು ಹೊರಗೆ ಹೋಗಿದ್ದು, ಎಸ್ ಎಸ್ ಸಿ ಆದ ನಂತರ, ಆಮೇಲೆ ಎಂಜಿನಿಯರಿಂಗ್ ಆದ ನಂತರ, ಆಮೇಲೆ ಲಂಡನ್ಗೆ ಹೋಗಿದ್ದು. ಈ ಎಲ್ಲ ವಿಷಯಗಳಲ್ಲಿ ನನ್ನ ಸಕ್ಸಸ್ ರೇಟು ಅಥವಾ ಕ್ವಾಲಿ ಕ್ವಾಲಿಟಿ ಇದು ಬಹಳ ಚೆನ್ನಾಗಿತ್ತು. ಆದರೆ ಒಂದು ಮಾತು ಹೇಳ್ತೇನೆ, ನಾವೆಲ್ಲರೂ ಒಳ್ಳೆತನ ಕೆಲಸ ಮಾಡ್ತಾರೆ, ನಮಗೆಲ್ಲರಿಗೂ ಬಹಳ ಒಳ್ಳೆಯದಾಗ್ತದೆ. ಆ ಯಶಸ್ಸು ತಲೆಗೆ ಹೋಗಬಾರ್ದು.
ಸಭಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸಾಗರದ ಸರ್ಕಾರಿ ಮಹಿಳಾ ಪದವಿ ಕಾಲೇಜಿನ ಸಸ್ಯಶಾಸ್ತ್ರ ಪ್ರಾಧ್ಯಾಪಕರಾದ ಡಾಕ್ಟರ್ ಶಿವಾನಂದ ಭಟ್ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿದರು. ಬಹುಮಾನ ವಿತರಿಸಿದ ಡಾಕ್ಟರ್ ಶಿವಾನಂದ ಭಟ್ ಮಾತನಾಡಿ, ಶಾಲೆಯಲ್ಲಿ ಪಠ್ಯದ ಜೊತೆಗೆ ಪಠ್ಯಪೂರಕ ಚಟುವಟಿಕೆಗಳಿಗೆ ನೀಡುವ ಆದ್ಯತೆಯನ್ನು ಪ್ರಶಂಸಿಸಿದರು ಹಾಗೂ ಮಕ್ಕಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ಅವರಲ್ಲಿನ ಪ್ರತಿಭೆಗಳನ್ನು ಹೊರತರಲು ಸಾಧ್ಯವಾಗುತ್ತದೆ. ಆದ್ದರಿಂದ ಮಕ್ಕಳು ಹೆಚ್ಚೆಚ್ಚು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಕಿವಿಮಾತು ಹೇಳಿದರು.
ಮಾಡಿಲ್ಲ ಅಂತಂದ್ರೆ ಖಂಡಿತ ಸಾಧ್ಯ ಇಲ್ಲ. ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ನೀವು ಹಲವಾರು ಹಂತಗಳಲ್ಲಿ ಕೇಳ್ಕೊಂಡಿದ್ದೀರಿ. ನನಗೆ ಈ ಸಂದರ್ಭದಲ್ಲಿ ಸಂಸ್ಕೃತದ ಒಂದು ಶ್ಲೋಕ ನೆನಪಾಯಿತು. ಉದ್ಯಮೇನ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಹಿ ನ ಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಹ. ಅಂದ್ರೆ ಅರ್ಥ ಇಷ್ಟೇ, ನಾನು ಪೂರ್ಣ ಅರ್ಥ ಹೇಳೋಕ್ಕಿಂತ ಒಂದು ಸಣ್ಣದಾಗಿ ಹೇಳ್ತಾ ಇದ್ದೇನೆ. ಯಾವುದೇ ಒಂದು ದೊಡ್ಡ ಮೃಗ ಇರ್ಬೋದು ಅಥವಾ ಸಿಂಹನೇ ಇರ್ಬೋದು, ಕಾಡಿನ ರಾಜ ಹಸಿದು ತನ್ನ ಬಾಯಿಯನ್ನ ತೆರೆದು ಕಾಡಿನ ಮಧ್ಯದಲ್ಲಿ ಕೂತ್ರೆ ಅದಕ್ಕೆ ಆಹಾರ ಸಿಗೋದಿಲ್ಲ, ಬೇಟೆ ಆಡ್ಲೇಬೇಕು. ಸೊ ಬೇಟೆ ಆಡಿದರೆ ಮಾತ್ರ ಅದಕ್ಕೆ ಆಹಾರ ಸಿಗೋದು. ಹಾಗೆ ಇಂದಿನ ಈ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ವಿದ್ಯಾರ್ಥಿಗಳು ಶ್ರಮವನ್ನ ಹಾಕ್ಲೇಬೇಕು. ಶ್ರಮ ವಹಿಸದೇ ಇದ್ರೆ ಖಂಡಿತವಾಗಿಯೂ ಮುಂದೆ ಅವರಿಗೆ ಕಷ್ಟ ಆಗ್ಬೋದು, ಆಮೇಲೆ ಉದ್ಯೋಗದ ಮುಂದೆ ಸಾಮಾಜಿಕವಾಗಿ ಹಲವು ಸಮಸ್ಯೆಗಳನ್ನ ಎದುರಿಸ್ಬೋದು. ಹಾಗಾಗಿ ವಿದ್ಯಾರ್ಥಿಗಳೆಲ್ಲ ಪ್ರಯತ್ನ ಮಾಡಲೇಬೇಕು. ಕನಿಷ್ಠ ಈಗ ಶಿಕ್ಷಕರು ಕಾಲೇಜ್ ಶಾಲೆಯಲ್ಲಿ ಹೇಳ್ತಾರೆ, ಕನಿಷ್ಠ ಒಂದು ನಾಲ್ಕು ತಾಸು ಓದಿ, ಐದು ತಾಸು ಓದಿ ಒಂದು ಟೈಮ್ ಟೇಬಲ್ ಅನ್ನು ಹಾಕೊಡ್ತಾರೆ. ಆ ಟೈಮ್ ಟೇಬಲ್ಗೆ ಅನುಗುಣವಾಗಿ ವಿದ್ಯಾರ್ಥಿಗಳು ಅದನ್ನು ಓದಿದರೆ ಖಂಡಿತವಾಗಿಯೂ ಮೇಲ್ದರ್ಜೆಗೆ ಏರ್ಲಿಕ್ಕೆ ಸಾಧ್ಯತೆ ಇದೆ. ಕೊನೆಯದಾಗಿ, ಈ ಶಾಲೆ ಭವ್ಯವಾದಂತಹ ಪರಂಪರೆಯನ್ನ ಹೊಂದಿದೆ. ಹಲವಾರು ವಿದ್ಯಾರ್ಥಿಗಳು ಬೇರೆ ಬೇರೆ ದೇಶದಲ್ಲಿ ಇದ್ದಾರೆ. ಅದಕ್ಕೆ ನಿದರ್ಶನ ಸರ್ ಇವತ್ತು ನಿಮ್ಮ ಎದುರುಗಡೆ ಕೂತಿದ್ದಾರೆ, ಮೊದಲ ಬ್ಯಾಚಿನ ಮೊದಲ ವಿದ್ಯಾರ್ಥಿಯಾಗಿ.
ಹಾಗೆಯೇ ಶಾಲೆ ಕೇವಲ ಶೈಕ್ಷಣಿಕ ಅಷ್ಟೇ ಅಲ್ಲದೆ, ಅಂದರೆ ಕರಿಕ್ಯುಲರ್ ಬಿಟ್ಟು ಕೋ ಕರಿಕ್ಯುಲರ್ ಆಕ್ಟಿವಿಟೀಸಲ್ಲೂ ಕೂಡ ಹೆಸರನ್ನು ಗಳಿಸಿದೆ. ಇವತ್ತಿನ ಈ ಸನ್ಮಾನ ಸಮ ಸಭೆಯನ್ನು ನಾನು ಅವಲೋಕಿಸಿದಾಗ ಎಷ್ಟೊಂದು ವಿದ್ಯಾರ್ಥಿಗಳು ಬೇರೆ ಬೇರೆ ಹಂತದಲ್ಲಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ.
ಶಾಲಾ ಮುಖ್ಯಾಧ್ಯಾಪಕರಾದ ಜಯಂತ್ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಶಾಲೆ ಇನ್ನು ಐದು ವರ್ಷದಲ್ಲಿ ಶತಮಾನೋತ್ಸವ ಆಚರಿಸಿಕೊಳ್ಳುತ್ತಿದ್ದು, ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಶಾಲಾ ಆಡಳಿತ ಮಂಡಳಿ ಉದ್ದೇಶಿಸಿದ್ದು, ಗಣ್ಯರು ಇದಕ್ಕೆ ಸಹಕಾರ ನೀಡಬೇಕು ಎಂದು ಹೇಳಿದರು.
ಒಂದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪ್ರಾರಂಭವಾದಂತಹ ಈ ಒಂದು ಶಾಲೆ ಶತಮಾನದ ಉತ್ಸವವನ್ನು ಶತಮಾನೋತ್ಸವವನ್ನು ಆಚರಿಸಿಕೊಳ್ಳುವುದರತ್ತ ದಾಪುಗಾಲಿಡ್ತಾ ಇದೆ. ಎರಡು ಸಾವಿರದ ಮೂವತ್ತನೇ ಇಸ್ವಿಯಲ್ಲಿ ಈ ಒಂದು ಶಾಲೆ ಶತಮಾನೋತ್ಸವವನ್ನು ಆಚರಿಸಿಕೊಳ್ಳಿದೆ. ಈಗಾಗಲೇ ತೊಂಬತ್ತೈದು ವಸಂತಗಳನ್ನು ಪೂರೈಸಿರುವಂತಹ ಒಂದು ಶಾಲೆ ಇನ್ನು ಐದೂವರೆ ವರ್ಷಗಳಲ್ಲಿ ಶತಮಾನೋತ್ಸವವನ್ನು ಆಚರಿಸಿಕೊಳ್ಳಿದೆ. ಈ ಶಾಲೆಯಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿ ಇವತ್ತು ದೇಶ ವಿದೇಶಗಳಲ್ಲಿ ಒಂದು ಉತ್ತಮ ಬದುಕನ್ನು ಕಟ್ಟಿಕೊಂಡು ಹೊನ್ನಾವರದಲ್ಲಿಯೂ ಸಹ ಬಹಳ ಗೌರವಯುತವಾದಂತಹ ಒಂದು ಜೀವನ ನಡೆಸುತ್ತಿರುವಂತಹ ಅನೇಕ ಮಹಾನುಭಾವರನ್ನ ಈ ಒಂದು ಶಾಲೆ ನೀಡಿದೆ. ವಾರ್ಷಿಕ ಸ್ನೇಹ ಸಮ್ಮೇಳನ ಒಂದು ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿಗಳ ಸಾಧನೆಯನ್ನ ಕಣ್ತುಂಬಿಸಿಕೊಳ್ಳುವಂತಹ ಒಂದು ಅವಕಾಶ ಎಲ್ಲ ಪಾಲಕರಿಗೆ ಒದಗಿಸಿಕೊಡುತ್ತೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿಯನ್ನು ಶಾಲೆಯ ಹಿರಿಯ ಶಿಕ್ಷಕರಾದ ಎಲ್ಜಿ ಭಟ್ ವಾಚಿಸಿದರು. ಶೈಕ್ಷಣಿಕ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ನೀಡಲಾಗುವ ಬಹುಮಾನಗಳ ಯಾದಿಯನ್ನು ಶಿಕ್ಷಕಿ ಪವಿತ್ರ ಭಟ್ ಪ್ರಸ್ತುತಪಡಿಸಿದರು. ಸಾಧಕ ವಿದ್ಯಾರ್ಥಿಗಳನ್ನು ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ನಂತರ ನಡೆದ ಮನರಂಜನಾ ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು ವೈವಿಧ್ಯಮಯವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರದರ್ಶಿಸಿದರು. ವಿವಿಧ ಬಗೆಯ ನೃತ್ಯಗಳು, ಜನಪದ ಹಾಡುಗಳು, ರೂಪಕಗಳು ಮತ್ತು ಪಿರಾಮಿಡ್ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು.
ಈ ವೇಳೆ ಶಾಲೆಯ ಶಿಕ್ಷಕರಾದ ಸೂರಜ್ ಸಿಎ ಸಾಂಸ್ಕೃತಿಕ ಬಹುಮಾನಗಳ ಯಾದಿಯನ್ನು ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕರಾದ ಯಶವಂತ್ ಮೇಸ್ತಾ ಕ್ರೀಡಾ ಬಹುಮಾನಗಳ ಯಾದಿಯನ್ನು ಸಾದರಪಡಿಸಿದರು. ವೇದಿಕೆ ಮೇಲೆ ಶಾಲಾ ಶಿಕ್ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ನಿರ್ದೇಶಕರು, ಅಪಾರ ಸಂಖ್ಯೆಯ ಪಾಲಕ ಪೋಷಕರು, ಊರ ನಾಗರಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಶಿಕ್ಷಕರಾದ ಅಶೋಕ್ ನಾಯ್ಕ್ ವಂದಿಸಿದರು. ಶಿಕ್ಷಕರಾದ ರಾಘವೇಂದ್ರ ಹೆಗಡೆ ಕಾರ್ಯಕ್ರಮವನ್ನು ನಿರೂಪಿಸಿದರು. ನಿವೃತ್ತ ಶಿಕ್ಷಕರಾದ ಬಿಜೆ ನಾಯ್ಕ್ ಸುಂದರವಾದ ವೇದಿಕೆ ನಿರ್ಮಾಣದಲ್ಲಿ ಮಾರ್ಗದರ್ಶನ ನೀಡಿದರು. ಈ ವೇಳೆ ಕಾರ್ಯಕ್ರಮದಲ್ಲಿ ನ್ಯೂ ಇಂಗ್ಲಿಷ್ ಸ್ಕೂಲ್ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಇತರರು ಭಾಗವಹಿಸಿದ್ರು. ರಾಜೇಶ್ ನಾಯ್ಕ್, Nudisiri news, Honnavar.